Hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶೂರಿನಲ್ಲಿ ಭೂಮಿಕಾ, ಮಲ್ಲಿ, ಕಾವೇರಿ, ಆಕಾಶ್ ಅವರೆಲ್ಲ ಹೋಟೆಲ್ಗೆ ಬಂದಿರ್ತಾರೆ. ಹಾಗೆ ಈ ಕಡೆ ಗೌತಮ್ ಮತ್ತೆ ಅವರು ಕರ್ಕೊಂಬಂದಿರ್ತಾರೆ ಆನಂದ್ ಅವರು. ಅವರು ಆ ಕಡೆ ಊಟ ಮಾಡ್ತಿರ್ತಾರೆ, ಇವರು ಆಪೋಸಿಟ್ ಆಗಿ ಕುತ್ಕೊಂಡು ಗೌತಮ್ ಅವರು ಆಪೋಸಿಟ್ ಆಗಿ ಊಟ ಮಾಡ್ತಿರ್ತಾರೆ. ಈ ಕಡೆ ಸ್ಟೇಜ್ ಮೇಲೆ ನೆರಳಿನ ಕಾಣದಲತೆಯಂತೆ ಆ ಸಾಂಗ್ನ ಆಡ್ತಿರ್ತಾರೆ. ಆ ಸಾಂಗ್ನ ಕೇಳಿಸ್ಕೊಂಡ ಗೌತಮ್ ಮತ್ತೆ ಭೂಮಿಕಾ ಅವರು ತುಂಬಾನೇ ಹಳೆ ನೆನಪನ್ನ ನೆನ್ಪು ಮಾಡ್ಕೊಂತಿರ್ತಾರೆ. ಅವರಿಬ್ರು ಒಬ್ರಿಗೊಬ್ರು ಮಿಸ್ ಮಾಡ್ಕೊಂತಿರ್ತಾರೆ ತುಂಬಾನೇ. ಈ ಕಡೆ ಗೌತಮ್ ಭೂಮಿಕಾ ಅವರಿಬ್ರದ್ದು ಊಟ ಆಗಿರುತ್ತೆ. ಹ್ಯಾಂಡ್ ವಾಶ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಆಗ ಗೌತಮ್ ಅವರು, ಭೂಮಿಕಾ ನೀವು ಇದೇ ಹೋಟೆಲಲ್ಲಿ ಇದ್ದೀರಾ, ಇದೇ ಹೋಟೆಲ್ ನಾವು ಬರಲೇಬೇಕು ಅಂತ ಯಾವುದೇ ರೀತಿ ನಾವು ಪ್ಲಾನ್ ಏನು ಮಾಡಿಲ್ಲ, ನೀವು ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಿದ್ದೀರಾ ಅಂತ ಅನ್ಕೊಂತೀನಿ. ಈ ಥರದೊಂದು ಜಾಗ, ಈ ಥರದೊಂದು ಪರಿಸ್ಥಿತಿ ನಮ್ಮಿಬ್ರಿಗೆ ಬಂದಿದೆ. ಆದರೆ ನನಗೆ ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಹಳೆ ನೆನಪುಗಳೆಲ್ಲ ನೆನಪಾಗ್ತಿದೆ. ನಮಿಗೂ ಇದೇ ಥರ ಒಂದು ಜಾಗದಲ್ಲೇ ನಮ್ಮ ಜೀವನ ಕೂಡ ಶುರುವಾಗಿತ್ತು, ನಿಮಗೂ ನೆನಪಿದೆ ಅಂತ ಅನಿಸುತ್ತೆ. ಹಾಗೆ ಲೈಫ್ ಒಂದು ಸರ್ಕಲ್ ಅಂತ ಹೇಳ್ತಾರೆ. ಎಲ್ಲಿ ಜೀವನ ಮುಗ್ದಿತ್ತೋ ಅಲ್ಲೇ ತಿರ್ಗಾ ಜೀವನ ಶುರು ಮಾಡ್ಕೊಳ್ಳೋದಕ್ಕೆ ಇಲ್ಲೇ ತಗೊಬಂದು ನಿಲ್ಲಿಸಿದೆ. ಅವತ್ತು ನಾನು ಇದೇ ಸ್ಥಿತಿಲೇ ಇದ್ದೆ, ಇವತ್ತು ಕೂಡ ಇದೇ ಪರಿಸ್ಥಿತಿನಲ್ಲಿ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದೀನಿ. ನನಗೋಸ್ಕರ ಒಬ್ರು ಇರಬೇಕು, ನನಗೋಸ್ಕರ ತುಂಬ ಪ್ರೀತಿಸೋ ಒಂದು ಸಂಗಾತಿ ಇರಬೇಕು ಅಂತ ನೆನೆಸ್ಕೊತಾ ಇರ್ತಾರೆ ಭೂಮಿಕಾ ಅವರು ಗೌತಮ್ ಹೇಳಿರೋದನ್ನ. ಇವಾಗಲೂ ತಿರ್ಗಾ ಅದೇ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದೀನಿ. ಇವಾಗ ನನ್ನನ್ನು ಯಾರು ಮದುವೆ ಆಗ್ತಾರೆ, ನನ್ನನ್ನು ಮದುವೆ ಮಾಡ್ಕೊಳ್ಳೋರು ನನ್ನನ್ನು ಪ್ರೀತಿ ಮಾಡ್ತಾರಾ ಅಂತ ಅನ್ಕೊಂತಿದ್ದೆ. ಆದರೆ ಅವತ್ತು ನನಗೆ ಬಯಸಿದ ಪ್ರೀತಿ ನಂಗೆ ಸಿಗಲಿಲ್ಲ. ಆದರೆ ಇವತ್ತು ನಂಗೆ ಸಿಕ್ಕಿರೋ ಪ್ರೀತಿನ ಕಳ್ಕೊಂಡು ಸುಮ್ಮನೆ ನಿಂತಿದ್ದೀನಿ. ಸಿಗದೇ ಇರೋ ಪ್ರೀತಿಗಿಂತ ಸಿಕ್ಕಿರೋ ಪ್ರೀತಿ ತುಂಬ ನೆನೆಸ್ಕೊಂಡು ತುಂಬ ನೋವು ಕೊಡ್ತಾ ಇಲ್ಲ ಭೂಮಿಕಾ ಅಂತ ಆ ಮಾತನ್ನೆಲ್ಲ ಕೇಳಿಸ್ಕೊಂಡು ಭೂಮಿಕಾ ಅವರು ತುಂಬಾ ಕಣ್ಣೀರು ಹಾಕ್ತಿರ್ತಾರೆ ಸೈಡಲ್ಲಿ. ನಾನು ನಿಮ್ಗೆ ಯಾವತ್ತೂ ತೊಂದರೆ ಕೊಡಲ್ಲ ಭೂಮಿಕಾ, ನಾನು ನಿಮ್ಮ ನೆಮ್ಮದಿಗೆ ಯಾವತ್ತೂ ನಾನು ಅಡ್ಡ ಬರೋದಿಲ್ಲ ಭೂಮಿಕಾ. ನಾನು ದೂರ ಇರೋದ್ರಿಂದ ನೀವು ಸಂತೋಷವಾಗಿರ್ತೀರಾ ಅಂದರೆ ನಾನು ದೂರನೇ ಇರ್ತೀನಿ ಬಿಡಿ. ನಾನು ನಿಮಗೋಸ್ಕರ ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ ಭೂಮಿಕಾ, ನಾನು ನಿಮಗೋಸ್ಕರ ಇವಾಗ ಕಾಯಬೇಕು, ಕಾಯ್ತೀನಿ ಭೂಮಿಕಾ ಅವರೇ. ಮಾತನ್ನೆಲ್ಲ ಕೇಳಿಸ್ಕೊಂಡು ಭೂಮಿಕಾ ಅವರು ಕಣ್ಣೀರು ಹಾಕ್ತಿರ್ತಾರೆ ಸೈಡಲ್ಲಿ ನಿಂತ್ಕೊಂಡು. Happy anniversary to you too Gautam ಅವರೇ ಅಂತ, I am sorry ಅಂತ ಹೇಳ್ಬಿಟ್ಟು ಈ ಕಡೆ ಸೈಡಿಗೆ ಬರ್ತಾರೆ. ಆದರೆ ಗೌತಮ್ ಅವರು ಅಲ್ಲಿಂದ ಹೋಗ್ಬಿಟ್ಟಿರ್ತಾರೆ. ಆಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರುತ್ತೆ. ಆಗ ಗೌತಮ್ ಮತ್ತೆ ಅವ್ರ ಮಗಳನ್ನ ಸ್ಕೂಲ್ ಕರ್ಕೊಂಡು ಹೋಗೋಕ್ಕೆ ಅಂತ ಹೋಗ್ತಿರ್ತಾರೆ ಕಾರಲ್ಲಿ. ಆಗ ಭೂಮಿಕಾ ಅವರು ಬಂದು ಕಾರಲ್ಲೇ ಕುತ್ಕೊಂತಾರೆ. ಯಾಕಂದ ಮೈ ಹುಷಾರಿಲ್ವಾ ಅಂತ ಆಕಾಶ್ನ ಕೇಳ್ತಾರೆ. ಆದ್ರೆ ಅದನ್ನ ಅವರು ಇಂಡೈರೆಕ್ಟ್ ಆಗಿ ಗೌತಮ್ ಅವ್ರ ಹತ್ರ ಆ ಥರ ಕೇಳ್ತಿರ್ತಾರೆ, ಯಾಕೆ ಹುಷಾರಿಲ್ವಾ ಅಂತ. ಅದನ್ನ ಕೇಳಿಸ್ಕೊಂಡ ಗೌತಮ್ ಅವರು ತುಂಬಾನೇ ಶಾಕ್ ಆಗ್ತಾರೆ. ಆಗ ಆಕಾಶ್, ಏನಿಲ್ಲ ಮಮ್ಮಿ, ನಾನು ಚೆನ್ನಾಗೇ ಇದ್ದೀನಿ, ಗುಂಡ್ಕಲ್ ಥರ ಇದ್ದೀನಿ, 10 ಇಡ್ಲಿ ತಿಂದಿದ್ದೀನಲ್ಲ ಬೆಳಿಗ್ಗೆನೆ. ಆಗ ಭೂಮಿಕಾ ಅವರು ಯಾಕೆ ಕೋಲ್ಡ್ ಆಗಿದೆಯಾ ಅಂತ ಕೇಳ್ತಾರೆ ಗೌತಮ್ ಅವ್ರನ್ನ. ಇಲ್ಲ, ಒಂದ್ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿದೆ, ಒಂದ್ ಏನಿಲ್ಲ ಟ್ಯಾಬ್ಲೆಟ್ ತಗೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಗೌತಮ್ ಮತ್ತೆ ಭೂಮಿಕಾ ಅವ್ರನ್ನ ಸ್ಕೂಲಲ್ಲಿ ಕರೆಸಿರ್ತಾರೆ. ಆಗ ಪ್ರಿನ್ಸಿಪಲ್ನ ಗೌತಮ್ ಅವರು ಯಾಕೆ ಅಂತ ಕೇಳಿದಾಗ ಇವರಿಬ್ರು ಒಬ್ರಿಗೊಬ್ರು ಜುಟ್ಟಿಡ್ಕೊಂಡು ಜಗಳ ಆಡ್ತಾರೆ ಅಂತ ಆ ಟೀಚರ್ ಹೇಳ್ತಾರೆ. ಆಗ ಆಕಾಶ್ ಮತ್ತೆ ಮಿಂಚು ಇಬ್ರು ಸೈಲೆಂಟ್ ಆಗಿ ನಿಂತಿರ್ತಾರೆ ಕೈ ಕಟ್ಕೊಂಡು. ಆಗ ಗೌತಮ್ ಅವರು ಯಾಕಪ್ಪ ಈ ಥರ ಎಲ್ಲ ಮಾಡ್ತೀಯಾ ಆಕಾಶ್ ಅಂತ ಕೇಳಿದಾಗ, ನಂದೇನ್ ತಪ್ಪಿಲ್ಲ ಪಪ್ಪ ಅಂತ ಹೇಳ್ತಾರೆ. ಆಗ ಪ್ರಿನ್ಸಿಪಲ್ ಯಾಕಪ್ಪ ಆಕಾಶ್ ಹೀಗೆಲ್ಲ ಮಾಡೋದು? ಇಲ್ಲ ಸರ್, ನನಗೆ ಕುತ್ಕೊಳ್ಳೋಕೆ ಜಾಗ ಇರಲಿಲ್ಲ. ಆಗ ಮಿಂಚು ನನಗೆ ಜರ್ಕೋ ಜರ್ಕೋ ಅಂತ ಜರ್ಕೋ ಅಂತ ಹೇಳಿದಕ್ಕೆ ನನ್ನನ್ನು ಬೆಂಚಿಂದ ಕೆಳಗಡೆ ತಳ್ಳಿಬಿಟ್ರು ಸರ್ ಅಂತ ಆಕಾಶ್ ಹೇಳ್ತಾರೆ. ಆಗ ಮಿಂಚು, ಇಲ್ಲ ಸರ್, ನಾನು ಹೇಳೇ ಇಲ್ಲ, ಯಾಕೋ ಸುಳ್ಳು ಹೇಳ್ತಿದ್ಯಾ, ನೀನು ಯಾಕೆ ಮತ್ತೆ ನನ್ನ ಬೆಂಚಿಂದ ಕೆಳಗಡೆ ತಳ್ದೆ, ನೀನು ಗಲಾಟೆ ಮಾಡಿದೆ ಅದಕ್ಕೆ ನಾನು ಬೆಂಚಿಂದ ತಳ್ದೆ ಅಂತ ಮಿಂಚು ಹೇಳ್ತಾರೆ. ಆಗ ಪ್ರಿನ್ಸಿಪಲ್ಲು ಭೂಮಿಕಾ ಅವ್ರಿಗೆ, ಏನು ಮೇಡಮ್ ನಿಮ್ಮ ಮಗನೇ ಈ ಥರ ಮಾಡಿದ್ರೆ ಹೇಗೆ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಸಾರಿ ಸರ್ ಅಪ್ಪು, ನೆಕ್ಸ್ಟ್ ಟೈಮಿಂದ ಈ ಥರ ಮಾಡೋ ಹಾಗಿಲ್ಲ ಅಂತ ಭೂಮಿಕಾ ಅವ್ರು ಹೇಳಿದಾಗ ಆಗ ಗೌತಮ್ ಅವರು, ಹಾಗೆಲ್ಲ ಏನು ಹೇಳ್ಬೇಡಿ, ಇಬ್ರದ್ದು ತಪ್ಪಿದೆ ಅಂತ ಹೇಳ್ತಾರೆ. ಈ ಕಡೆ ಗೌತಮ್ ಮತ್ತೆ ಆಕಾಶ್ಗೆ ಮಿಂಚುಗೆ ಇಬ್ರಿಗೂ ಬುದ್ಧಿ ಹೇಳ್ತಿರ್ತಾರೆ. ಇಬ್ರು ಒಟ್ಟಿಗೆ ಆಟ ಆಡ್ತೀರಾ, ಒಟ್ಟಿಗೆ ತಿಂತೀರಾ, ಆದ್ರೂ ಈ ಥರ ಎನಿಮಿಟಿ ಬೆಳೆಸ್ಕೊಬಾರ್ದು ಅಲ್ವಾ, ಯಾಕೆ ಈ ಥರ ಮಾಡ್ಕೊತೀರಾ ಅಂತ ಮಿಂಚುಗೆ ಹೇಳ್ತಿರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.